ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಅಂಬಾಮಠಕ್ಕೆ ಹೋಗ್ತಾ ಇದ್ದೀವಿ ಪಾದಯಾತ್ರೆ ಮೂಲಕ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ.
ಇವಾಗ ನಮ್ಮ ಅಂಬಾಭವಾನಿ ದೇವಸ್ಥಾನಕ್ಕೆ ತಲುಪಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ನಮ್ಮ ಅರ್ಚಕರೆಲ್ಲ ಇವತ್ತು ಅಲಂಕಾರ ಮಾಡೋಕ್ಕೆ ಎಲ್ಲರೂ ಬೇಗ ಬಂದಿರ್ತಾರೆ. ಅದಕ್ಕೆ ಇವಾಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಇಲ್ಲಿ ತಾಯಿಯ ಆಶೀರ್ವಾದ ಪಡೆದು ಎಲ್ಲ ನಮ್ಮ ಒಂದು ಪಯಣ ಸುಖಕರವಾಗಲಿ ಅಂತ ಹೇಳಿ ಎಲ್ಲರೂ ದೇವಸ್ಥಾನದಲ್ಲಿ.
ಜೈ ಅಂಬೆ ಮಾತಾ ಕಿ ಜೈ, ಅಂಬೆ ಮಾತಾ ಕಿ ಜೈ.
ಮತ್ತು ನಮ್ಮ ಪಯಣ ಶುರುವಾಯಿತು. ಇವಾಗ ಗಂಗಾವತಿ ರೋಡ್ ಮೂಲಕ ಎಲ್ಲರೂ ಹೊರಟಿದ್ದೀವಿ. ನಮ್ಮ ವಿನೋದ್ ಅವರು ಎಲ್ರಿಗೂ ಬಾದಾಮಿ ತೊಗೊಂಬಂದಿದ್ರು ತಿನ್ನೋಕ್ಕೆ, ಡ್ರೈ ಫ್ರೂಟ್ಸ್. ಎಲ್ಲರೂ ಸ್ವಲ್ಪ ಸ್ವಲ್ಪ ಬಾದಾಮಿಯನ್ನು ತಿನ್ಕೊಂಡು ಹೋದರೆ ಅಲ್ಲಿ ಅಮರಾಪುರ ಹತ್ರ ಒಂದು ಹಳ್ಳ ಹರಿತಾ ಇತ್ತು. ಹಳ್ಳ ದಾಟೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಅಂಥದ್ರಲ್ಲಿ ಯಾರೋ ನಮ್ಮಿಬ್ಬರು ಸ್ನೇಹಿತರು ಬಂದರು. ಅವರ ಸಹಾಯದ ಮೂಲಕ ತಲುಪಿದ್ವಿ. ಇವಾಗ ಮುಂದೆ ಸಾಗ್ತಾ ಇದ್ದೀವಿ. ಇನ್ನೂ ಬೆಳಕು, ಇವಾಗ ಸೂರ್ಯ ಈಗ ತಾನೇ ಬೆಳಕಾಗ್ತಾಯಿತ್ತು. ಒಳ್ಳೆಯ ಅನುಭವ. ಎಲ್ಲ ನಮ್ಮ ಸ್ನೇಹಿತರು ಇವರು, ಎಲ್ರಿಗೂ ಹಾಯ್ ಮಾಡಿಬಿಡಿ. ಬೆಳಗಿನ ಜಾವ ನಡೆಯೋದೇ ಒಂಥರ ಖುಷಿ. ಈ ಹೊಲ ಗದ್ದೆ ಪರಿಸರ ನೋಡಿ, ಹಕ್ಕಿಗಳು ಎಷ್ಟು ಚೆನ್ನಾಗಿತ್ತಂದರೆ ಈ ಅನುಭವ ಹೇಳೋದೇ ಒಂದು, ಸವಿಯೋದೇ ಒಂದು ಖುಷಿ. ಇದೆಲ್ಲ ನಮ್ಮದು ನಡೆದು ನಡೆದು ಸುಸ್ತಾಗಿ ನಮ್ಮ ಇನ್ನೊಂದು ಸ್ನೇಹಿತರ ತಂಡ. ಇಲ್ಲಿ ಮನೆಗಳೇ ನೋಡೋದೇ ಒಂದು ದೊಡ್ಡ ಖುಷಿ. ಯಾಕಂದ್ರೆ ನೋಡಿ, ಮನೆ ಮುಂದೆ ಎಷ್ಟು ಜಾಗ ಇದೆ, ಹಿಂದೆ ಎಷ್ಟು ಎಷ್ಟರಲ್ಲಿ ಕಟ್ಟಿದ್ದಾರೆ.
ಇವಾಗ ಅರ್ಧ ದಾರಿಗೆ ಬಂದಿದ್ದೀವಿ.
ತುಂಬ ಅಂದರೆ ಇವಾಗ ಸೂರ್ಯೋದಯ ಆಗ್ತಾ ಇದೆ. ಕರೆಕ್ಟಾಗಿ ಆರ್ಚ್ ಮೇಲೆ ಸೂರ್ಯ ಇದ್ದದ್ದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕಾಗಿ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದೆ. ಇಲ್ಲಿಗೆ ನಮ್ಮ ಪ್ರಯ ಪಯಣ ಆಲ್ಮೋಸ್ಟ್ ಒಂದು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ಬಂದಿದೆ. ಇದು ಅಂಬಾಮಠದ ದ್ವಾರ ಬಾಗಿಲು. ಸೋಮಲಾಪುರ ಈ ಮೂಲಕ ನಾವು ಸೋಮಲಾಪುರಕ್ಕೆ ಹೋಗ್ಬೇಕು.
ಅಂಬಾಮಠ ಇನ್ನೂ ಆರು ಕಿಲೋಮೀಟರ್,
ಸೋಮಲಾಪುರದಿಂದ ಇಲ್ಲಿಂದ ಅಂಬಾಮಠ ಆರು ಕಿಲೋಮೀಟ್ರ್ ಇದೆ.
ಇನ್ನು ಆರು ಕಿಲೋಮೀಟರ್.
ಎಲ್ಲ ಗದ್ದೆಗಳಲ್ಲೂ ಭತ್ತಕ್ಕೆ ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ರು. ಇವೆಲ್ಲ ನಮಗೆ ಬೆಂಗಳೂರಲ್ಲಿ ನೋಡೋಕ್ಕೆ ಸಿಗೋದೇ ಅಪರೂಪ. ಮುಂಚೆ ಎಲ್ಲ ನೋಡಿದ್ದೀವಿ, ತುಂಬ ದಿವಸ ಆಯ್ತು ನೋಡಿ ನೋಡಿ ಖುಷಿ ಆಯ್ತು ಎಲ್ಲ. ನೋಡಿ ನೇಚರ್ ಹೇಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಜಗದಂಬಾ ಮಾತಾ ಕಿ ಬೋಲೋ, ಜಗದಂಬಾ ಮಾತಾ ಕಿ.
ಇವಾಗ ಕೆರೆ ಪಕ್ಕನೇ ಒಂದು ರಸ್ತೆ ಇದೆ, ಆ ಮೂಲಕ ಇವಾಗ ಅಂಬಾಮಠಕ್ಕೆ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಬಂದರೆ ಒಂದು ಅರ್ಧ ಕಿಲೋಮೀಟ್ರ್ ದೂರ ಆಗುತ್ತೆ. ಅದಕ್ಕಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶಾರ್ಟ್ ಮಾಡಿಕೊಂಡು ಒಳಗಡೆಯಿಂದ ಶಾರ್ಟ್ ರೂಟ್ಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಭತ್ತ. ಇವಾಗ ಅಂಬಾಮಠವನ್ನು ತಲುಪಿದ್ದೀವಿ. ಆ್ಯಕ್ಚುಲಿ ದೇವಸ್ಥಾನ ಎಲ್ಲ ರಿನಿವೇಷನ್ ಕಾರ್ಯ ನಡೀತಾ ಇದೆ. ಅದಕ್ಕಾಗಿ ಎಲ್ಲ ಈ ಒಂದು ಉತ್ಸವ ಮೂರ್ತಿಯನ್ನೇ ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಮಾಡಿ ಎಲ್ರಿಗೂ ಅಲ್ಲೇ ಒಂದು ದರ್ಶನ ಭಾಗ್ಯವನ್ನು ಕಲ್ಪಿಸಿದ್ದಾರೆ. ಅಂಬರೀಷಣ್ಣ ಆರಾಮ? ಅಮ್ಮನ ಆಶೀರ್ವಾದ ಪಡೆದು ಇವಾಗ ಸೋಮಲಾಪುರದಲ್ಲಿ ಫುಲ್ ನಾಷ್ಟ ಮಾಡಿ ಇಡ್ಲಿ, ಒಗ್ಗರಣೆ, ಮಿರ್ಚಿ ಮತ್ತು ಪೂರಿ ಸೂಪರ್ ಟೇಸ್ಟ್ ಇತ್ತು ತಾತನ ಹತ್ರ.
ಎಲ್ಲಾರು ಕೊಟ್ಬಿಡ್ರಿ ನಮ್ಮಡ್ರಿ.
ಒಳ್ಳೆ ಅಂದರೆ ಒಳ್ಳೆ ಟೇಸ್ಟ್. ನಮ್ಮ ಹುಡುಗರಿಗಂತೂ ತುಂಬ ಖುಷಿ ಆಯಿತು. ಇವಾಗ ರಿಟರ್ನ್ ಸಿಂಧನೂರಿಗೆ.
ಲೊಕೇಶನ್ ಜರ ನಿಗಾ.